ನಮ್ಮಪ್ಪ ಕಷ್ಟ ಬಿದ್ದು ಕೇಸುಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋ ಸರ್.
ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು.
ಇವಾಗೆ ಒಂದು 4-5 ಕಿತ ಹೊಡೆದಿದ್ದಾರೆ ಸರ್ ನಮಗೆ. ಸರ್ ಅವ್ರು 20 ಜನ ಬಂದಿದ್ರು ಸರ್ ನಮ್ಗೆ ಹೊಡಿಯೋಕ್ಕೆ.
ನೀನು ಯಾವಳು ಕೇಳೋದಕ್ಕೆ? ನೀನು ಇಲ್ಲಿ ಕೇಳೋ ಇದೆಲ್ಲ.
ಕಲ್ಲುಗಳಲ್ಲಿ ದೊಣ್ಣೆಗಳಲ್ಲಿ ಎಲ್ಲ ಹೊಡೆದು ತಲೆಗಳೆಲ್ಲ ಹೊಡೆದಾಕಿದ್ದಾರೆ.
ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಯಾವಾಗ ಗುರುತಿಸಲ್ಪಡ್ತೋ ಬೆಂಗಳೂರು ಸುತ್ತಮುತ್ತಲು ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಇದರಿಂದಾಗಿ ಸಂಬಂಧಗಳು ಅಳಿಸುವತ್ತ ಮುಖ ಮಾಡ್ತು. ಇಂಚಿಂಚು ಭೂಮಿಯನ್ನು ಕೂಡ ಬಿಟ್ಟು ಕೊಡಲಾರದೆ ಬಡಿದಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಅಣ್ಣ ತಮ್ಮಂದಿರ ನಡುವೆಯೇ ಬಡಿದಾಟಗಳು, ಅಕ್ಕ ತಂಗಿಯರ ನಡುವೆ ಬಡಿದಾಟಗಳು, ಹಾಗೆಯೇ ದೊಡ್ಡಪ್ಪ ಚಿಕ್ಕಪ್ಪ ಸಹೋದರರ ನಡುವೆ ಈ ರೀತಿಯಾದಂತಹ ಬಡಿದಾಟದ ಘಟನೆಗಳು ಎಲ್ಲಂದ್ರಲ್ಲಿ ನಡೀತಾ ಇದೆ. ಆನೇಕಲ್ ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಮುತ್ತುಕಟ್ಟೆ ದಿಣ್ಣೆಯ ಬಳಿ ರಸ್ತೆಯ ವಿಚಾರದಲ್ಲೇ ಅಣ್ತಮ್ಮಂದಿರು ಹಾಗೆಯೇ ಅಕ್ಕಂಗಿಯರು, ಭಾವ, ಮೈದುನ, ನಾದಿನಿ ಹೀಗೆ ದೊಣ್ಣೆ ಕೋಲುಗಳನ್ನ ತೆಗೆದುಕೊಂಡು ಬಡಿದಾಡ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದಾರಿಯಲ್ಲಿ ಹೋಗ್ತಿದ್ದಂತವ್ರು ತಮ್ಮ ಮೊಬೈಲ್ಗಳಲ್ಲಿ ಆ ಒಂದು ದೃಶ್ಯಗಳನ್ನ ಸೆರೆ ಹಿಡಿದಿದ್ದಾರೆ. ರಕ್ತ ಸಿಕ್ತವಾಗಿ ಅಪ್ಪಟ ರಕ್ಕಸರಂತೆ ಬಡದಾಡಿಕೊಂಡಂತೆ ಈ ಒಂದು ದೃಶ್ಯಗಳು ಎಲ್ಲೆಡೆಯೂ ಕೂಡ ವೈರಲ್ ಆಗಿದೆ. ಇದು ಒಂದು ಗ್ಯಾಂಗ್ ವಾರ್ ರೀತಿಯಂತೆ ಕಾಣಿಸ್ತಾ ಇದೆ. ಹಲವು ದಿನಗಳಿಂದಲೂ ಕೂಡ ಈ ಒಂದು ರಸ್ತೆಯ ವಿಚಾರದಲ್ಲಿ ಅಣ್ತಮ್ಮಂದಿರ ನಡುವೆಯೇ ಗಲಾಟೆಗಳು ನಡೀತಾ ಇತ್ತು. ಇವತ್ತು ಇದು ವಿಕೋಪಕ್ಕೆ ಹೋಗಿ ಹೀಗೆ ಬಡಿದಾಡಿಕೊಂಡಿರ್ತಕ್ಕಂತಹ ಘಟನೆ ನಡೆದೋಗಿದೆ. ಹೇಗೆ ಆ ಬಡಿದಾಟಗಳು ಮತ್ತು ಯಾವ ವಿಚಾರಕ್ಕೆ ಅಂತೀರಾ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
మన అట్లేమో పక్క
అక్క పక్క వస్తారు పిక్ పైన.
ఏమి?
ಅರೆರೆ, ಇದ್ಯಾವುದೋ ಸಿನಿಮಾ ಅಂದ್ಕೊಂಡ್ರ? ಖಂಡಿತವಾಗ್ಲೂ ಅಲ್ಲ. ಇದು ದಾರಿ ವಿಚಾರಕ್ಕೆ ಅಣ್ತಮ್ಮಂದಿರ ನಡುವೆ ಬಡದಾಡ್ಕೊಳ್ತಾ ಇರುವಂತಹ ದೃಶ್ಯಗಳು ಇವು. ಕಳೆದ ಒಂದು ವಾರದಿಂದಲೂ ಕೂಡ ಈ ಒಂದು ಮುಸುಕಿನ ಗುದ್ದಾಟ ನಡೀತಾ ಇತ್ತು. ಇವತ್ತು ಕೈಯಲ್ಲಿ ಕಬ್ಬಿಣದ ರಾಡ್ ಹಿಡಿದಂತಹ ಅಣ್ತಮ್ಮಂದಿರೇ ಕಬ್ಬಿಣದ ರಾಡ್, ದೊಣ್ಣೆ, ಕೋಲು, ಚಾಕು ಹಿಡಿದು ಹೊಡೆದಾಡ್ಕೊಂಡಿರುವಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿ ನಡೆದಿದೆ. ಈ ಒಂದು ರಸ್ತೆ ವಿಚಾರಕ್ಕಾಗಿ ಕೃಷ್ಣಪ್ಪ ಕುಟುಂಬದಲ್ಲಿ ನಡೆದಿದ್ದಂತಹ ಈ ಒಂದು ವಾರ್ ಬೆಳಗ್ಗೆ ಏಕಾಏಕಿ ಈ ಒಂದು ವಿಕೋಪಕ್ಕೆ ತಲುಪಿದೆ. ಕೃಷ್ಣಪ್ಪನ ಮೂವರು ಮಕ್ಕಳಾದಂತಹ ಪ್ರಸಾದ್, ಶ್ರೀನಾಥ್ ಮತ್ತು ಶ್ರೀಧರ್ ಅಂಡ್ ಗ್ಯಾಂಗ್ ಮೃತ ಹಿರಿಯಣ್ಣನ ಮಕ್ಕಳಾದಂತಹ ಭರತ್ ಮತ್ತು ಹರೀಶ್ ಮೇಲೆ ಪ್ರತೀಕಾರಕ್ಕಾಗಿ ಹಿಡಿದಿರೋ ಗೊಬ್ಬರ ಮಿಕ್ಸ್ ಮಾಡಲು ವಿವಾದಿತ ರಸ್ತೆಯಲ್ಲಿ ಜೆಸಿಬಿ ಬಂದದ್ದನ್ನೇ ನೆಪ ಮಾಡಿಕೊಂಡು ಕೈಗೆ ಸಿಕ್ಕ ಕಲ್ಲು ದೊಣ್ಣೆಗಳಿಂದ ಮತ್ತು ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಹರೀಶ್ ತಲೆಗೆ ಪೆಟ್ಟು ಬಿದ್ದು ಗಂಭೀರವಾಗಿ ಗಾಯಗೊಂಡ್ರೆ ಭರತ್ ಕೈ ಮತ್ತು ಭುಜಕ್ಕೂ ಕೂಡ ಗಾಯವಾಗಿದೆ. ಈ ಒಂದು ವಿಚಾರಕ್ಕೆ ಹೇಗ್ ಗಲಾಟೆಗಳಾಯ್ತು ಅನ್ನೋದನ್ನ ಪೊಲೀಸ್ ಠಾಣೆ ಮುಂಭಾಗದಲ್ಲೇ ಬಡದಾಡ್ಕೊಂಡಂತ ಸಹೋದರರೇ ವಿವರಿಸಿದ್ದು ಹೀಗೆ.
ನಾವು 4 ಜನ ಅಣ್ಣ ತಮ್ಮಂದರು. ನಮ್ಮ ಅಣ್ಣ ತೀರೋದ್ಮೇಲೆ ಅವರು ಹೆಸ್ರಿಗೆ ಮಾಡ್ಕೊಂಬಿಟ್ಟಿದ್ದಾರೆ, ನಮ್ಮ ಮೂರು ಹೆಸ್ರಿಗೆ. ನಾವು ಇವಾಗ 50 ಗುಂಟೆ ಅವ್ರು ಇಸ್ಕೊಂಡಿದ್ದಾರೆ, 25 25 ಗುಂಟೆ ನಾವು ಮೂವರು ಮಾಡಿಸ್ಕೊಂಡಿದ್ದೀರಿ. ಅಲ್ಗೂ ಸಾಲದು ಅಂತ ನಮ್ಮದ್ರಲ್ಲೂ ಬೇಕು, ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು, ಮೂರು ಮೂರು ದಿನಕ್ಕೆ ಕಂಪ್ಲೇಂಟ್ಗಳು ಕೊಡೋದು ಹಿಂಗೆ ಮಾಡ್ತಾ ಇದ್ದಾರೆ ಸರ್.
ಅಣ್ಣ, ಯಾವ ಊರದು? ಯಾವ ಸರ್ವೆ ನಂಬರ್ ಅದು?
ನಮ್ದು ಆನೇಕಲ್ಲು ಮುತ್ಕಟ್ಟಿ ರೋಡು, ಇದು ಸರ್ವೆ ನಂಬರ್ 148, 149. ಯಾವಾಗ ನೋಡ್ರಿ ಜಗಳಗಳು, ಎಲ್ಲೂ ಹೋಗೋಕ್ಕೂ ಬಿಡತ್ತಾ ಇಲ್ಲ, ಬರೋಕ್ಕೂ ಬಿಡ್ತಾ ಇಲ್ಲ. ನೋಡಿ, ಹಿಂಗೆ ಹೊಡಿಯೋದು, ಕಂಪ್ಲೇಂಟ್ಗಳು ಕೊಡೋದು, ನೀನು ಸಾಯಕ್ಕೆ ಹಾಕ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಇದ್ರು. ಮೊನ್ನೆ ನಾವು ಕ್ಲೀನ್ ಮಾಡ್ಸೋಕೆ ಹೋಗಿದ್ದಕ್ಕೆ ಬಿಡಿಲ್ಲ. ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಮಾಡೋಕ್ಕೆ ಬೇಡ ಅಂದರೆ ನಿಮ್ಮ ಅಪ್ಪಂದಲ್ಲ ಅವನು ನಾ ಹಂಗೆ ಹಿಂಗೆ ಅಂತ ಬೈತಾ ಇದ್ದಾರೆ.
ಏನು ಅಂದರೆ ನಮ್ಮ ಸರ್ವೆ ನಂಬರು ನಮ್ಮ ಅತ್ತೆಯವರು ನಮ್ಮ ಯಜಮಾನ್ರಿಗೆ ಬರ್ಕೊಟ್ಟಿದ್ದಾರೆ. ಅದರಲ್ಲಿ ರೋಡ್ ಮಾಡ್ಕೊಳ್ಳೋದಕ್ಕೆ ಅವರು JCB ತಂದು ರಸ್ತೆ ಮಾಡ್ತಾಯಿದ್ರು. ಇವರು ಫಸ್ಟ್ ಹೋಗ್ಬಿಟ್ಟು ನಮ್ಮ ಯಜಮಾನ್ರು ಪೇಷಂಟ್ ಅವ್ರ ಕೈಯಲ್ಲಿ ಮಾತಾಡೋಕ್ಕಾಗಲ್ಲ. ತಮ್ಮಂದರು ಅವ್ರು ಹೋಗ್ಬಿಟ್ಟು ಇದು ಕ್ಲಿಯರ್ ಆಗೋವರೆಗೂ ಏನು ಮುಟ್ಬೇಡ್ರಿ ಅಪ್ಪ ಅಂತ ಹೇಳಿದ್ದಾರೆ.
ಏನು ಕೇಸ್ ನಡೀತಾ ಇತ್ತಾ ಜಮೀನು?
ಕೇಸ್ ನಡೀತಾ ಇದೆ. ಕೇಸ್ ಏನೂ ಇಲ್ಲ ಅಣ್ಣ, ಹಿಂಗೆ ಮಾತಾಡಿಕೊಂಡು ಇದು ಮಾಡೋಣ ಅಂತ ಮಾತಾಡ್ತಾ ಇದ್ವಿ.
ಅಂದ್ರೆ ರಸ್ತೆ ವಿಚಾರಕ್ಕೆ ಬೆಳಗ್ಗೆ ಅವ್ರು ಏಕಾಏಕಿ ಬಂದಿದ್ರಾ?
ಅವರು JCB ತರಿಸಿ ಕ್ಲೀನ್ ಮಾಡಿಸ್ತಾಯಿದ್ರು.
ಯಾರು?
ಭರತು ಹೇಮಂತು ಅಂತ ನಮ್ಮ ಭಾವನ ಮಕ್ಕಳೇ ಅವರಿಬ್ಬರೂ. ಆಮೇಲೆ ನಾವು ಹೋಗಿ ಕೇಳಿದ್ದಕ್ಕೆ ಮೊನ್ನೆ ಒಂದು ಸತಿ ನಾವು ನಮ್ಮ ಜಾಗದನ್ನ ಕ್ಲೀನ್ ಮಾಡ್ಕೊಳಕ್ಕೆ ಅಡ್ಡ ಹಾಕಿ JCBನೆಲ್ಲ ಹೊಡೆದು ಕಳಿಸಿದ್ದಾರೆ ಅವರು. ಆವಾಗ ಬಂದು ಕಂಪ್ಲೇಂಟ್ NCR ಎಲ್ಲ ಆಗಿದೆ ಅದು. ಅದಕ್ಕೆ ನಾವು ಕ್ಲಿಯರ್ ಮಾಡ್ಕೊಳೋವರೆಗೂ ಏನು ಮಾಡಿಸ್ಬೇಡ್ರಿ ಅಂತ ಹೇಳಿದ್ವಿ. ಇವತ್ತು ನಾನು ಹಾಲು ಹಾಕ್ಬಿಟ್ಟು ಹೋಗ್ಬೇಕಾದ್ರೆ ಮಾಡಿಸ್ತಾಯಿದ್ರು. ನಾನು ಹೋಗಿ ಕೇಳಿದ್ದಕ್ಕೆ ತುಂಬ ಕೆಟ್ಟ ವಲ್ಗರ್ ವರ್ಡ್ಸು, ಅದು ಹೇಳೋಕ್ಕೂ ಬೇಜಾರಾಗುತ್ತೆ ನನಗೆ. ಅಂಥ ಮಾತುಗಳು ನೀನು ಯಾವಳು ಕೇಳೋಕ್ಕೆ, ಚಿಕ್ಕಮ್ಮ ಅನ್ನೋದು ಇಲ್ದಿರ ನೀನು ಯಾವಳು ಕೇಳೋದಕ್ಕೆ, ನೀನು ಇಲ್ಲಿ ಕೇಳು ಇದೆಲ್ಲ ಅಂದರು. ಅವ್ರು ಬಂದ್ಬಿಟ್ಟು ನಮ್ಮ ಹೆಂಡತಿಗೆ ಅಕ್ಕಾಯ್ತಪ್ಪ, ನೀನು ಹೆಂಗೆ ಹಿಂಗೆ ಮಾತಾಡ್ತೀಯಾ ಅಂದರು. ಸರಿ, ನನ್ನ ಮೇಲೆ ಹೊಡ್ಯಕ್ಕೆ ಬಂದ, ನನ್ನ ಮಗ ಅಡ್ಡ ಬಂದಿದ್ದಕ್ಕೆ ನನ್ನ ಮಗನ ಹೊಡೆದ್ಬಿಟ್ರು.
ನಮ್ಮ ಚಿಕ್ಕ ಹುಡುಗನ್ನೇ ನೋಡಿ ಸರ್, ಆ ಕಲ್ನಲ್ಲಿ ಹಾಕಿರೋದು.
ದೊಣ್ಣೆಯಲ್ಲಿ.
ಇದು ಇದರಲ್ಲಿ.
ಏನು ವಿಚಾರಕ್ಕಮ್ಮ ಗಲಾಟೆ ಆಗಿದ್ದು?
ಏನು ವಿಚಾರ ಅಂದರೆ, ಈ ಜಮೀನು ವಿಚಾರ, ನಮ್ಗೆ ದಾರಿ ಬಿಡಲ್ಲ ಅಂತ ಅಬ್ಜೆಕ್ಷನ್ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ. ಬೆಳಗ್ಗೆ ಅವ್ರು ಏನು ಮಾಡ್ತಾಯಿದ್ರು?
ನಾನು ಇರಲಿಲ್ಲ ಸರ್ ಊರಾಗ, ಊರಿಗೆ ಹೋಗಿದ್ದೆ.
ಸರ್ ఇదే సార్, ఇది భాస్కరప్ప జమీను ఇదే, అది పూర్వం జమీన్ అదే.
ಹಾಂ.
అవక్క దావకు తీసుకునేది జయమ్మ తీసుకుండేది. ఈ ఒక్క ఆడబిడ్డకు 4 గుంటలు ఇచ్చేసినాం సార్ ఆడ.
ಇನ್ನು ಚಿಕ್ಕಪ್ಪನ ಅಂಡ್ ಗ್ಯಾಂಗ್ ದಿಢೀರ್ ದಾಳಿ ನಡುವೆ ಭರತ್ ಮತ್ತು ಹರೀಶ್ ಚಿಕ್ಕಪ್ಪ ಪ್ರಸಾದ್, ಚಿಕ್ಕಮ್ಮ ಮತ್ತು ಆಕೆಯ ತಮ್ಮನಿಗೆ ತಲೆ ಬುಡ ಹೊಡೆದಿದ್ದಾರೆ. ಎರಡೂ ಕಡೆಯವರು ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡ್ಕೊಂಡು ನಂತರ ಬಂದು ಆನೇಕಲ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ದೂರಿಗೆ ಪ್ರತಿ ದೂರಿ ಕೇಸ್ಗೆ ಕೌಂಟರ್ ಕೇಸನ್ನ ನೀಡಿದ್ದಾರೆ. ಕೃಷ್ಣಪ್ಪ ಮತ್ತು ಜಯಮ್ಮ ದಂಪತಿಗೆ 5 ಮಕ್ಕಳಿದ್ದರು. ತಾಯಿ ಜಯಮ್ಮ ಮಾತ್ರ ಪಿತ್ರಾರ್ಜಿತ ಸ್ವತ್ತು ಸರ್ವೆ ನಂಬರ್ 148ರಲ್ಲಿನ 2 ಎಕರೆ ಜಾಗವನ್ನ ಹಿರಿಮಗ ಭಾಸ್ಕರ್ ಮತ್ತು ಹೆಣ್ಣು ಮಕ್ಕಳಿಗೆ ಭಾಗಾಂಶ ನೀಡದೆ ಉಳಿದ 3 ಗಂಡು ಮಕ್ಕಳಿಗೆ ಮಾತ್ರ ವಿಭಾಗ ಮಾಡಿಕೊಟ್ಟಿದ್ದಳು. ಆದ್ರೆ ಸದರಿ ಜಮೀನಿಗೆ ಹೊಂದಿಕೊಂಡಿರುವಂತಹ ಹಿರಿ ಮಗ ಭಾಸ್ಕರ್ ಮನೆಗೆ ಓಡಾಡಲು ರಸ್ತೆ ಇರೋದಿಲ್ಲ, ನನಗೆ ಆಸ್ತಿಯಲ್ಲಿ ಪಾಲು ನೀಡಿಲ್ಲ, ಕನಿಷ್ಠ ರಸ್ತೆ ನೀಡಿ ಎಂದರೂ ಸಹೋದರರು ಒಪ್ಪಿರ್ಲಿಲ್ಲ. ಆದ್ರೆ ಇದೀಗ ಭಾಸ್ಕರ್ ಮರಣಾನಂತರ ರಸ್ತೆ ವಿಚಾರಕ್ಕೆ ತೊಂದರೆ ಕೊಡ್ತಿದ್ದಾರೆ ಎಂದು ಗಾಯಾಳು ಹರೀಶ್ ಮತ್ತು ಸಹೋದರರು ವಿವರಿಸೋದು ಹೀಗೆ.
ಸರ್, ನಮ್ಮಪ್ಪ ಸ್ವಯಜಿತಿಂದ ದುಡ್ದಿರೋ ಸರ್. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನು ದುಡ್ದಿಲ್ಲ. ನಮ್ಮಪ್ಪ ಸ್ವಯಜಿತಿಂದ ದುಡ್ದ್ಬಿಟ್ಟು ನಮ್ಮಪ್ಪ ಕಷ್ಟ ಬಿದ್ದು ಕೇಸ್ಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋ ಸರ್. ಅವರ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇಲ್ಲ. ದಾರಿ ಬಿಡಲ್ಲ, ದಾರಿ ಬಿಡಲ್ಲ. ಆಮೇಲೆ ಚಾಕುಗಳೆಲ್ಲ ಎತ್ಕೊಬಂದು ದೊಡ್ಡ ಜನಗಳೆಲ್ಲ ಮಾಡ್ತಾವ್ರೆ ಸರ್. ಆಮೇಲೆ ನೋಡ್ರಿ, ಇಲ್ಲಿ ಚಾಕುದಲ್ಲಿ ಹಾಕಿರೋ ಸರ್ ಇದು. ಆಮೇಲೆ ನಿಮಗೆ ಇದು ಸುಪಾರಿ ಕೊಟ್ಟಿದ್ದೀನಿ 2 ಗುಂಟೆಗೆ, 2 ಗುಂಟೆ ಒಪ್ಕೊಂಡಿದ್ದಾರೆ ಸುಪಾರಿ ಅಂದ್ಬಿಟ್ಟು ಬೆದರಿಗೆ ಹಾಕ್ತಾರೆ ಸರ್. ನಮ್ಮಪ್ಪ ಇದ್ದಾಗ ಯಾರೂ ಮಾತಾಡ್ತಾ ಇರಲಿಲ್ಲ ಸರ್. ಇವಾಗ ನಮ್ಮಪ್ಪ ಹೋದ್ಮೇಲೆ 3 ವರ್ಷ ಆಯಿತು ಸರ್ ನಮ್ಮಪ್ಪ ಹೋಗಿ. ಆವತ್ತಿಂದ ನಮಗೆ ಫುಲ್ಲು ಟಾರ್ಚರ್ ಕೊಡ್ತಾವ್ರೆ ಸರ್. ಅಡ್ಡಕ್ಕಿಲ್ಲ ಸರ್. ನಮ್ಗೆ ರೋಡು ಅವರೇ ಆ ಜಮೀನೇ ನಮ್ಗೆ ರೋಡ್ ಬರ್ಬೇಕು ಸರ್. ಆ ರೋಡ್ ಬಿಟ್ಬಿಟ್ಟು ನೀವೇನೋ ಮಾಡ್ಕೊಳ್ರಿ ಅಂತ ಹೇಳಿದ್ದೀನಿ ಸರ್. ಆದ್ರೂ ಅವ್ರು ಕೇಳ್ದಿರ ಇದು ಅಡ್ಡಾಕ್ತಾರೆ ಸರ್. ಯಾವಾಗಿಂದನೂ ಇವಾಗೆ ಒಂದು 4-5 ಕಿತ ಹೊಡೆದಿದ್ದಾರೆ ಸರ್ ನಮಗೆ. ನಮ್ಮ ಜಮೀನಲ್ಲಿ ನಾವು ಕ್ಲೀನ್ ಮಾಡಿಸ್ತಾ ಸರ್, ಗೊಬ್ಬರನ ಎತ್ತಾಕ್ಸ್ತಾ ಇದ್ವಿ ಸರ್ ಜಮೀನಿಗೆ. ಅವ್ರು ಬಂದ್ಬಿಟ್ಟು ಅವತ್ತು ನೀವು ಅಡ್ಡಾಕ್ತೀರಿ, ಇವತ್ತು ನಾವು ಅಡ್ಡಾಕ್ತೀರ ಅಂದ್ಬಿಟ್ಟು ಯಾರ್ಯಾರೋ ಬೇರೆಯವರೆಲ್ಲ ಬಂದ್ಬಿಟ್ಟು ಈಗ ಮುಚ್ಚಲ್ ಹಾಕಿದ್ದಾರೆ ಸರ್ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಹರಿ ಸರ್ ನಮ್ಮ ತಮ್ಮ.
ಈಗ ಎಷ್ಟು ಜನ ಗಾಯ ಆಗಿದೆ ಸರ್?
ನಮಗೆ ನಾವಿಬ್ರು ಸರ್.
ನಾವಿಬ್ಬರೇ ಸರ್ ಇದ್ದಿದ್ದು.
ಅವ್ರು 20 ಜನ ಬಂದಿದ್ರು ಸರ್ ನಮ್ಗೆ ಹೊಡಿಯೋಕ್ಕೆ. ಅದು ನಮ್ಮ ಜಮೀನಿಗೆ ಸರ್ ಬಂದಿರೋದು.
ಇದು ನಮ್ಮ ಅಣ್ಣನ ಮಕ್ಕಳು ಪ್ಲಸ್ ನಾವು 25 ಗುಂಟೆ ತೊಗೊಂಡಿದ್ದೀವಿ, ಅವ್ರಿಗೆ 50 ಗುಂಟೆ ಕೊಟ್ಟಿದ್ದೀವಿ. ಅಲ್ಗೂ ಇನ್ನೂ ಇದರಲ್ಲಿ ಭಾಗ ಬೇಕು ಅಂದ್ಬಿಟ್ಟು ಗಲಾಟೆ ಮಾಡ್ತಾಯಿದ್ದಾರೆ. ಅದೇ ಸರ್, JCBಯಲ್ಲಿ ಕ್ಲೀನ್ ಮಾಡಿಸ್ತಾಯಿದ್ರು, ನಮ್ಮ ಜಮೀನಲ್ಲಿ ಕ್ಲೀನ್ ಮಾಡಿಸ್ತಾಯಿದ್ರು. ಅದಕ್ಕೆ ನಾವು ಇದು ಕ್ಲೀನ್ ಮಾಡಿಸ್ಬೇಡ ಅಂತೇಳಿ ಇದು ಮಾಡಿದ್ದಕ್ಕೆ ಕಲ್ಲುಗಳಲ್ಲಿ ದೊಣ್ಣೆಗಳಲ್ಲಿ ಎಲ್ಲ ಹೊಡೆದು ತಲೆಗಳೆಲ್ಲ ಹೊಡೆದಾಕಿದ್ದಾರೆ.
ಮೈಕ್ ಮೈಕಣ್ಣ ಡೌನ್ ಬೇಕು. ಹ್ಞೂ ಎಷ್ಟು ಜನಕ್ಕೆ ಗಾಯ ಆಗಿದೆ ಅಣ್ಣ?
ಆಗಿದೆ, ಒಂದು 4 ಜನಕ್ಕೆ ಗಾಯ ಆಗಿದೆ ಸರ್. ಗಾಯ ಆಗಿದೆ, ತಲೆ ನಿಮ್ಹಾನ್ಸ್ಗೆ ಹೋಗಬೇಕು, ಆಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಂಪ್ಲೇಂಟ್ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ಅವ್ರನ್ನ ನಿಮ್ಹಾನ್ಸ್ಗೆ.
ಹುಡುಗನ್ನ
ಯಾರೋ ಸರ್ ನನ್ನ ಕೆಳಗಡೆ ಬಿಸಿ ಹೊಡೆದ್ಬಿಟ್ಟಿದ್ರು ಸರ್. ಕಾಲಾಗೆಲ್ಲ ಒದ್ದಿ ಎಲ್ಲ ಇದು ಮಾಡ್ಬಿಟ್ಟು ನಾನು ಹಿಂಗೆ ಎದ್ದೊಳಕ್ಕೆ ಇದು ಮಾಡಿದ ತಕ್ಷಣ ಹಿಂಗೆ ಕೈ ಹಿಂಗೆ ಯಾರೋ ಹಿಡ್ಕೊಂಡ್ರು. ನಾನು ಹಿಂದೆ ತಿರ್ಗೆಲ್ಲ ನೋಡಿಲ್ಲ. ಆಮೇಲೆ ಅವ್ರ ಅಕ್ಕನ ಕೇಳ, ಅವ್ರ ಅಕ್ಕ ಅಂದರೆ ಅವ್ರ ಸ್ವಂತ ಅಕ್ಕ ಅಲ್ಲ, ಅವ್ರು ಕಾರ್ತಿಕ್ ವೇಣ್ಯ ಅಂತ ಅವ್ರು ಇದ್ದಾರೆ. ಹಾಕ್ಲಕ್ಕ ಹಾಕ್ಲಕ್ಕ ಅಂದ್ಬಿಟ್ಟು ಎರಡು ಕಿತ್ತ ಹಾಕವನೆ, ಇಲ್ಲೊಂದು ಇಲ್ಲೊಂದು ಕಿತ್ತ.
ಆ ಕೋಲ್ನಲ್ಲಿ.
ಹ್ಞೂ.
ಒಟ್ನಲ್ಲಿ ಬೆಂಗಳೂರು ಸುತ್ತಮುತ್ತಲೂ ಇಂಚಿಂಚು ಭೂಮಿಗೆ ಯಾವಾಗ ಚಿನ್ನದ ಬೆಲೆ ಬಂದಿದೆಯೋ ಈ ರೀತಿಯಾದಂತಹ ಹೊಡೆದಾಟ ಬಡಿದಾಟಗಳು ಹೆಚ್ಚಾಗಿದೆ. ಅಂದ್ರೆ ಒಂದು ರೀತಿಯಾದಂತ ನಮ್ಮ ಪೂರ್ವಿಕರು ಹೇಳಿದಂತೆ ಹೆಣ್ಣು ಹೊನ್ನು ಮಣ್ಣಿಗಾಗಿ ಬಡದಾಟಗಳು ನಡೀತಾವೆ ಅನ್ನೋಂಥದ್ದು ನಮ್ಮ ಪೂರ್ವಿಕರು ಏನ್ ಹೇಳಿದ್ರು ಅದೇ ರೀತಿಯಾಗಿ ಈಗ ಆನೇಕಲ್ ತಾಲೂಕಿನಲ್ಲಿ ಈಗ ಮಣ್ಣಿಗಾಗಿ ಬಡಿದಾಟಗಳು ಹೆಚ್ಚಾಗ್ತಾ ಇದೆ. ಇದನ್ನ ಸೌಹಾರ್ದಯುತವಾಗಿ ಪರಿಹರಿಸಿಕೊಳ್ಳೋದು ಬಿಟ್ಟು ಈ ರೀತಿ ಬಡಿದಾಡ್ಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆಯನ್ನ ಬಡಿದಾಡ್ಕೊಂಡಂತವ್ರು ಅಥವಾ ಕುಟುಂಬದ ಹಿರಿಯರು ಪ್ರಶ್ನೆ ಮಾಡಿಕೊಳ್ಳಬೇಕಾಗುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.